ಏನು ಮಾಡಿದ್ರು ಏನೂ ಮಾಡಿಲ್ಲ ಏನು ಮಾಡಿದ್ದಾರೆ ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ ಇದಕ್ಕೆ ಪರಿಹಾರನೇ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ತಲ್ಲ ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು ಆ ಹೆಣ್ಮಕ್ಳಿಗಿದೆ ನಿಮಗೆ ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗೆ ಇದೆಯೇ ನಾನು ನೀವು ಗೌರವ ಕೊಡೋದು ಏನು ಮಾಡ್ಬಿಟ್ಟಿದ್ದೀವಿ ಅಲ್ಲಿ ಹೊಡೆದು ಬಿಟ್ವಿ ಇಲ್ಲಿ ಬಿಟ್ವಿ ಇಲ್ಲಿ ಬಿಟ್ವಿ ಇನ್ನೊಂದು ನಿಮ್ಮ ಟಿ ವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ ಎಲ್ಲ ನೀವು ತೋರಿಸೋದೊಂದಾದರೆ ಅವ್ರು ತೋರಿಸೋದಂತೂ ಅವ್ರು ತೋರಿಸೋದ್ ಇವ್ರಂತೂ ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇನ್ನೊಬ್ರು ಹಿಂಗೆ ಹೊಡೆದವ್ರ ಅಂತ ಹೇಳ್ತಾರೆ ಯಾವ್ದು ನಂಬೋದು ಯಾವ್ದು ಬಿಡೋದು ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್ ಯಾರು ಸತ್ತಿದ್ದಾರೆ ಏನಾಗಿದೆ ಏನು ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರು ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು ಕರ್ನಾಟಕ ಪ್ರಜೆಗಳಾಗ್ಬೋದು ಭಾರತ ದೇಶ ಪ್ರಜೆಗಳಾಗ್ಬೋದು ಆಗ್ಬೋದು ಚೈನಾ ಆಗ್ಬೋದು ಅಫ್ಘಾನಿಸ್ತಾನ ಆಗ್ಬೋದು ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತಂದರೆ ಫೈರ್ ಮಾಡಿ ಗಂಡಂದ್ರ ಎಂಥೀರ್ ಎಣ್ತೀರ್ ಮುಂದೆ ಗಂಡಂದ್ರನ್ನ ಹೊಡೆದು ಆ ಮಕ್ಕಳ ಮುಂದೆ ಹೊಡೆದು ಸಾಯಿಸಿ ಅವರು ಹೋದ್ರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ ಯಾರಾದರೂ ಅವರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದರು ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಕಣ್ಮುಂದೆ ಆ ಘಟನೆ ನೋಡಿದಾಗ ಅಂಥದಕ್ಕೆ ಪರಿಹಾರ ಇದಲ್ಲ ಆ ಟೆರಿಸ್ಟೂ ಯಾರು ಯಾವುದು ಬುಡ ಯಾವುದು ಕೊಂಬೆ ಯಾವುದು ರೆಂಬೆ ಯಾವುದು ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು ಏನೋ ನಾಲ್ಕು ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ನನಗೂ ನೋಡಿದ ಟಿವಿನಲ್ಲಿ ನೀವು ಹೇಳಿದ್ದೆ ನಾನು ನೋಡಿದ್ದೆ ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ ನೀವು ಹೇಳ್ತಾ ಇದ್ದಿದ್ದೆ ನಿಮ್ಮ ಟಿವಿಗಳಲ್ಲಿ ಎಲ್ಲ ಬಂದ್ಬಿಟ್ಟು ಹೊಡೆದಿದ್ದಾರಂತೆ ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ನೀವ್ಯಾರಾದ್ರು ಟಿವಿಯವರು ಹೇಳಿದ್ರೋತ್ತದೆ ದಪ್ಪನ್ ಮಾಡಿದ್ದ ಮುಂಜಾನೆ ದೇವಾಗ ದಫನ್ ಮಾಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ನಾವು ನೋಡಿ ಯಾರಿಗೆ ಅವ್ರ ಫ್ಯಾಮಿಲಿಗೆ ಪರಿಹಾರ ಕೊಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾರೆ ಅದೇನೋ ಅದು ನಮಗೆಲ್ಲ ನೋಡಿ ಸರ್ ಅವ್ರು ಎಷ್ಟನ್ನ ಕಾಸು ಕೊಟ್ಟು ಕೊಡಲಿ ಮಾಡ್ಕೊಳ್ಳಿ ಅದು ನಮಗೆ ಸಮಸ್ಯೆ ಅಲ್ಲ ಪಾಕಿಸ್ತಾನವ್ರು ಏನೋ ಕೊಟ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ಪರಿಹಾರ ಕೊಟ್ಕೊಳ್ಳಿ ಏನಾರ ಕೊಟ್ಕೊಳ್ಳಿ ನಮಗೆ ಬೇಕಾಗಿಲ್ಲ ನಮಗಿಲ್ಲಿ ಸುಟ್ಟಿರುವಂಥ ಉಗ್ರರು ಯಾರು ಅವ್ರು ನಾಲ್ಕು ಜನ ಐದು ಜನ ಬಂದವರು ಎಲ್ಲೋದ್ರು ನಮ್ಮ ಊರಲ್ಲಿ ಬಂದು ನಮಗೆ ಬಿಟ್ಟು ಅವರು ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ ಯಾಕೆ ಬೌಂಡ್ರಿನಲ್ಲಿ ನಮ್ಮವರು ಯಾರು ಇಲ್ವಾ ನಮ್ಮದು ಸೆಕ್ಯೂರಿಟಿ ಇಲ್ವಾ ಹಾಗಾದರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ ನಮ್ಮೂರಲ್ಲಿ ಬಂದು ಹೊಡೆದ್ಬಿಟ್ಟು ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಹೋಗಬೇಕು ಕೋಲಾರ ಟೌನಲ್ಲಿ ಬಂದು ಹೊಡೆದ್ಬಿಟ್ಟು ಅಂದರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು ಈ ಕಡೆ ಬಂದರೆ ಟಮಕಾ ಸರ್ಕಲ್ ದಾಟಬೇಕು ಆ ಕಡೆ ಹೋದ್ರೆ ಜಿಲ್ಲಾ ಪಂಚಾಯತ್ ಆಫೀಸ್ ದಾಟಬೇಕು ಆ ಕಡೆ ಹೋದರೆ ಎ ಪಿ ಎಂ ಸಿ ಮಾರ್ಕೆಟ್ ದಾಟಬೇಕು ಹಿಂಗೆ ವೇಮಗಲ್ ರೋಡಲ್ಲಿ ಹೋದರೆ ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೇ ಹೋಗಬೇಕು ಕರೆಕ್ಟಾ ಇವರೆಲ್ಲ ಏನು ಮಾಡ್ತಾ ಇದ್ರು ಅಷ್ಟೊತ್ರಿಗೂ ಬಾರ್ಡ್ರ್ ಬೇರೆ ಅದು ಬಾರ್ಡರು ಎಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಮಿಲಿಟರಿ ಅವ್ರು ಏನು ಮಾಡ್ತಾಯಿದ್ರು ಇವರೇ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರ ಏನಕ್ಕೆ ಹಿಂಗಾಯ್ತಿದು ಅನ್ನೋದು ಚರ್ಚೆ ಆಗಬೇಕಲ್ಲ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗಬೇಕು ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ ಅವರೇ ಬಂದ್ರ ಇವರೇ ಕರೆಸಿದ್ರೆ ಯಾರು ಬಂದರೂ ನಮಗೆ ಗೊತ್ತಿಲ್ಲ ಸತ್ಯವಾದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ ಇದು ಚಾನ್ಸ್ ಟೆರರಿಷ್ಟನ್ನು ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು ಈ ಚಾನ್ಸನ್ನ ಹಾಳು ಮಾಡಿಕೊಂಡ್ರು ಅಷ್ಟೇ ಬರೆಯೇನೂ ಇಲ್ಲ ಸಮಾಧಾನಕರವಾದಂಥ ಒಂದು ಕ್ರಮ ಅಲ್ಲ ಜಾಸ್ತಿ ಹೌದು ನಮ್ಗೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದೀವಿ ಅಂದ್ರೆ ಅವ್ರು ಯಾರು ಹೊಡೆದಿದ್ದಾರೆ ನಾಲ್ಕೈದು ಜನ ಇಡ್ಕೊಂಡ್ ಬರ್ತಾರೆ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಗನ್ನುಗಳು ಕೊಟ್ಟೋ ಇಲ್ಲ ಸೂಜಿಗಳು ಕೊಟ್ಟು ಅವ್ರನ್ನ ಸುಚ್ಚಿಸಿ ಇಲ್ಲ ಏನಾದರೂ ಗನ್ನುಗಳಲ್ಲಿ ಶೂಟ್ ಮಾಡೋಕ್ಕೋ ಇಲ್ಲ ಕಾಲು ಕತ್ತರಿಸಿ ಕೈ ಕತ್ತರಿಸಿ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮಾಡಿಸ್ತಾರೆ ಅಂತ ಹೊಂದಿದ್ದಿತ್ತು ಆಮೇಲೆ ಅವರು ಬೇರೆ ಯಾವುದು ಬುಡ ಯಾವುದು ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಹಿಡ್ಕೊಂಡು ಬರ್ತಾರೆ ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ಇದನ್ನ ತುಂಬ ಇಶ್ಯೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ಅವರು ಸಾಯಿಸಿದ್ದವ್ರನ್ನ ಐದು ಜನ ಆರು ಜನ ಬಂದಲ್ಲಿ ಶೂಟ್ ಮಾಡಿಬಿಟ್ಟೋದಲ್ಲ ಅವ್ರನ್ನ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಕೊಡಲಿ ಅವ್ರನ್ನ ಆರಂಭ ಅಂತೆಲ್ಲ ಕರಣವಿರಾಮ ಅದೇನು ವಿರಾಮ ಅಂತ ಹೇಳ್ಬಿಟ್ಟವ್ರಲ್ಲ ಇನ್ನೇನು ಆರಂಭನೇ ಅಂತ ಹೇಳಿದ್ರೆ ಆರಂಭ ಮಾಡಿದ್ದಾರೆ ಆರಂಭ ಮಾಡಿ ಮೇಲೆ ಅಂದ್ ಸುತ್ತಾಡ್ಬಿಟ್ಟು ಇಳಿಸ್ಬಿಟ್ಟವ್ರೆಲ್ಲಂಪ್ ಯಾರು ಇಸ್ರೇಲ್ ಇರೋದು ಇಷ್ಟು ಊರು ಯಾರು ಕೇಳಿದ್ನ ಇಸ್ರೇಲ್ ಇಸ್ರೇಲವರು ಎಲ್ಲ ಊರವರು ಹೇಳಿದ್ರು ಬೇಡ ಹೊಡಿಬೇಡ್ರಿ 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 ಅಂತ ಕೇಳಿದೆ ಅವರು ಜನನ ಅರವತ್ತು ಜನ ಎಪ್ಪತ್ತು ಜನ ತಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರ ಒಂದು ಕಾರಣಕ್ಕೆ ಯಾರು ಹೇಳಿದ್ರು ಕಳ್ಳ ಹೊರದ ಸರ್ವನಾಶ ನಾಶ ಮಾಡಾಕ್ಬಿಟ್ರು ನಾವನ್ನು ಹೇಳ್ತಾ ಇದ್ದೀವಿ ಟರ್ನಿಸ್ಟ್ನ ಹೊಡೀರಿ ಅಂತ ಹೇಳ್ತಾ ಇದ್ದೀವಿ ಅವರು ಊರ್ಗು ಊರ್ಗಳೇ ಬಿಲ್ಡಿಂಗ್ಗಳು ಮನೆಗಳು ಕಾರುಗಳು ಗಾಡಿಗಳು ಸರ್ವನಾಶ ನಾಶ ಮಾಡಾಕ್ಬಿಟ್ರು ಊರ್ಗಳನ್ನ ಏನು ಮಾಡೋಕ್ಕಾಯ್ತು ಅವ್ರನ್ನ ರಷ್ಯಾ ಅವ್ರು ಉಕ್ರೇನ್ ನೋಡಿದ್ರು ಹೆಂಗೆ ಹೊಡ್ದ್ರು ಪಾಪ ಉಕ್ರೇನ್ ಅವ್ರಿಗೆ ಏನು ಗತಿ ಬಂತು ಎಷ್ಟು ಜನ ಹೇಳಿದ್ರು ಮಾಡಬಾರ್ದು ಹೊಡಿಬಾರ್ದು ಅಂತ ಎಷ್ಟು ಜನ ಹೇಳಿದ್ರು ಏನು ಬಿಟ್ಟರೆ ಅವರು ಅಂದರೆ ನಮ್ಮ ಇರುವಂತ ನಮ್ಮ ಹೆಣ್ಮಕ್ಳು ಅಂದರೆ ಅಷ್ಟು ಗೌರವ ಇಲ್ವಾ ಅವ್ರಿಗೆ ಅಂದರೆ ನಮ್ಮ ಇಂಡಿಯನ್ಸ್ ಗಂಡಸರಿಗೆ ಹಾಗೆ ಬೆಲೆ ಇಲ್ವ ಅವ್ರಿಗೆ ನಮ್ಮ ಭಾರತೀಯ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವ ಆದರೆ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದಿರ ಸತ್ತ ಮೇಲೆ ಆ ಇಪ್ಪತ್ತಾರು ಇಪ್ಪತ್ತೆಂಟು ಜನ ಹೆಣ್ಮಕ್ಳಿಗೆ ಅವ್ರ ಅರ್ಶನಾ ಕುಂಕುಮಕ್ಕೆ ಬೆಲೆ ಇಲ್ವಾ ಅವ್ರ ಗಂಡ ಕಟ್ಟಿರುವಂಥ ತಾಳಿಗೆ ಬೆಲೆ ಇಲ್ಲವಾ ಅವ್ರಿಗೆ ಹೆಣ್ಮಕ್ಳು ಅಂದರೆ ಅಷ್ಟಿದ ಯಾರೋ ಟರಿಷ್ಟ್ ಹಿಡ್ಕೊಂಬರಲಿ ಮೊದಲು ಆ ಬುಡ ಯಾರು ಬೇರೆ ಯಾರು ಯಾರು ಬಿಟ್ಟವ್ರೆ ಏನು ಬಿಟ್ಟವರು ಅಂತ ಅದೆಲ್ಲ ಪೂರ್ತಿ ಪ್ರಮಾಣವಾದಂಥ ತನಿಖೆ ಆಗಲಿ ಪೂರ್ತಿ ಪ್ರಮಾಣವಂತ ಅವ್ರು ಹಿಡ್ಕೊಂಡು ಬಂದು ಅವ್ರು ಯಾರಿದ್ರೆ ಆ ಐದು ಜನ ಸುಟ್ಟಿರೋನ ಕರ್ಕೊಂಡು ಬಂದು ಇಪ್ಪತ್ತೆಂಟು ಜನ ಹೆಣ್ಮಕ್ಳು ಕೈಯಲ್ಲಿ ಕೊಡಬೇಕು ಆ ಹೆಣ್ಮಕ್ಳು ಕೊಟ್ಟು ಅವ್ರು ಏನು ಮಾಡಬೇಕು ಆಮೇಲೆ ನೋಡಬೇಕು ನಾವು ಅದನ್ನೆಲ್ಲ ಅದೇ ಬೇರೆ ಊರಲ್ಲಿ ಹೆಂಗಾಗಿದ್ರೆ ಬಿಡ್ತಾ ಇದ್ದರ ಅಮೇರಿಕಾದವ್ರನ್ನ ಒಬ್ಬರನ್ನ ಮುಟ್ಟ ಕೇಳಿ ಅನ್ನೋದ್ರು ಒಬ್ಬರನ್ನ ಸಿಂಗಲ್ ನ ಮುಟ್ಟ ಕೇಳಿ ಅನ್ನೋದು ಆಮೇಲೆ ಆ ಕಂಟ್ರಿ ಇರುತ್ತಾನೋ ನೋಡೋಣ ಸಿಂಗಲ್ ಪರ್ಸನ್ ಅಮೇರಿಕ ಪರ್ಸನ್ ಮೇಲೆ ಯಾರಾದರೂ ಒಂದು ಬುಲೆಟೋ ಗಿಲೆಟೋ ಏನೋ ಒಂದು ಶೂಟ್ ಮಾಡಕ್ಕೆ ಕೇಳಿದ್ರೆ ಸಾರ್ವನಾಶ ಮಾಡಕ್ಕೆ ಕೊಡ್ತಾರೆ ಅವರು